ನ್ಯಾಯಾಲಯದ ಆದೇಶದಂತೆ ದವೀಂದ್ರ ಸಿಂಗ್ ವರ್ಸಸ್ ಪಂಜಾಬ್, ಆ ರಾಜ್ಯದವರು ಅದನ್ನ ಅಪೀಲ್ ಹೋದ್ರು ಸುಪ್ರೀಂ ಕೋರ್ಟ್ಗೆ. ಸುಪ್ರೀಂ ಕೋರ್ಟ್ಗೆ ಹೋದಾಗ ಶೆಡ್ಯೂಲ್ ಕ್ಯಾಸ್ಟ್ನಲ್ಲಿ ವರ್ಗೀಕರಣ ಮಾಡಿದರೆ ಇವರು ವರ್ಗೀಕರಣ ಮಾಡೋದ್ರಿಂದ ಅವ್ರಿಗೆ ಅನುಕೂಲ ಆಗತ್ತೆ ಅಂತ ಹೇಳಿದ ಪ್ರಕಾರ ನಮ್ಮ ಕರ್ನಾಟಕ ರಾಜ್ಯದಲ್ಲಿ 101 ಜಾತಿಗಳನ್ನ ವರ್ಗೀಕರಣ ಮಾಡಬೇಕು ಅಂತ ಹೇಳಿದರು. ಆದರೆ ವರ್ಗೀಕರಣ ಮಾಡಬೇಕಾದ್ರೆ ಎರಡು ಪಾಯಿಂಟ್. ಒಂದನೇ ಪಾಯಿಂಟು ಸಮಾನತೆ, ಅವ್ರಿಗೆ ಎಂಪ್ಲಾಯ್ಮೆಂಟ್ ಕೊಡಬೇಕು. ಎರಡನೇದ್ದು ಶಿಕ್ಷಣ. ನೀವು ಎರಡು ಕೊಟ್ಟರೆ, ಎರಡು ಕೊಡೋದಕ್ಕೆ ವರ್ಗೀಕರಣ ಮಾಡಿ ಅಂತ ಹೇಳಿದಂಥ ನಿರ್ದೇಶನ ಆ ಮೀಸಲಾತಿಯಲ್ಲಿ. ಆದರೆ ಇವ್ರೇನು ಮಾಡಿದರು, ಮೀಸಲಾತಿಯನ್ನ ತಿದ್ದುಪಡಿ ಮಾಡುವುದಕ್ಕೋಸ್ಕರ ಇವರು ಒಂದು ಕಮಿಷನ್ ಅಪಾಯಿಂಟ್ ಮಾಡಿ ನ್ಯಾಯಮೂರ್ತಿ ನಾಗಮೋಹನ್ ದಾಸರ ಅವರನ್ನ ಕಮಿಷನ್ ಆಗಿ ಅಪಾಯಿಂಟ್ ಮಾಡಿದರು. ಅದರಲ್ಲಿ ಏನಿದೆ ಮುಖ್ಯವಾಗಿ ಅಂದರೆ, ಎರಡು ಜಾತಿಗಳ ಬಗ್ಗೆ ಎರಡು ವಿಶೇಷ ಅಂದರೆ ಸಂವಿಧಾನದ ಆರ್ಟಿಕಲ್ 14, ಆರ್ಟಿಕಲ್ 16 ಪ್ರಕಾರ, ಆರ್ಟಿಕಲ್ 16ರ ಪ್ರಕಾರ, ಆರ್ಟಿಕಲ್ 15ರ ಪ್ರಕಾರ ಶಿಕ್ಷಣ, ಎಂಪ್ಲಾಯ್ಮೆಂಟು ಎರಡಕ್ಕೂ ಸರಿ ಸಮಾನತೆಯಾಗಿ ಕೊಟ್ಟರೆ, ವರ್ಗೀಕರಣ ಮಾಡಿದರೆ ಮಾತ್ರ ಎಸ್ಸಿಗಳು ಉದ್ಧಾರ ಆಗ್ತಾರೆ ಅನ್ನೋ ವ್ಯಾಖ್ಯಾನ ನೀಡಿದ ಮೇರೆಗೆ ಸರ್ಕಾರದವರು ಒಂದು ನೋಟಿಫಿಕೇಶನ್ ಹೊರಡಿಸಿ, ಈ ತರ ನೀವು ಗೈಡ್ಲೈನ್ಸ್ ತಗೊಂಡು ಸುಪ್ರೀಂ ಕೋರ್ಟ್ ಆದೇಶದಂತೆ ವರ್ಗೀಕರಣ ಮಾಡಿ ಅಂತ ಹೇಳಿದರು. ಆದರೆ ನಾಗಮೋಹನ್ ದಾಸ್ ವರದಿ ಪ್ರಕಾರ ಟೋಟಲು ಐದು ಪಂಗಡವನ್ನು ಮಾಡಿದರು. ಐದು ಪಂಗಡಕ್ಕೆ ಹಂಚಿದ್ರು ಅವರು. ಒಂದು 5 ಮತ್ತು ಒಂದು 6, ಒಂದು 2 ಮತ್ತು 1, ಈ ಥರ ಅವರು ಐದು ವರ್ಗೀಕರಣ ಮಾಡಿ ಈ ಜಾತಿಗಳಿಗೆ ನೀವು ಈ ಥರ ಕೊಟ್ಟರೆ ಸರಿ ಹೋಗ್ಬೋದು ಅಂತ. ಆದರೆ ಆ ವರ್ಗೀಕರಣ ಮಾಡಬೇಕಾದ್ರೆ ಆಯಾ ಜಾತಿಯ ಒಟ್ಟು ಸಂಖ್ಯೆಯನ್ನ ಎಂಪೆರಿಕಲ್ ಡೇಟಾ, ಸಂಖ್ಯಾ ಆಧಾರದ ಮೇರೆಗೆ ವರ್ಗೀಕರಣ ಮಾಡಬೇಕು ಅಂದರು. ನಾಗಮೋಹನ್ ದಾಸ್ ವರದಿಯ ಪ್ರಕಾರ ಅವರಿಗೆ ಎಲ್ಲ ಜಾತಿ, 101 ಜಾತಿಯ ಸಂಖ್ಯೆ ಪಡ್ಕೊಳ್ಳೋಕೆ ಸಾಧ್ಯ ಆಗಲಿಲ್ಲ. ಅವಸರದಲ್ಲಿ ಮಾಡಿದಂಥ ವರದಿನ ಇಮಿಡಿಯೇಟ್ ಆಗಿ ಕ್ಯಾಬಿನೆಟಿಗೆ ತೆಗೆದುಕೊಂಡು ಬಂದು ಕ್ಯಾಬಿನೆಟ್ನಲ್ಲಿ ಮೂರು ವರ್ಗೀಕರಣ ಮಾಡಿದರು. ಒಂದು ವರ್ಗೀಕರಣ ಒಂದು ವರ್ಗೀಕರಣಕ್ಕೆ 6, ಇನ್ನೊಂದು ವರ್ಗೀಕರಣಕ್ಕೆ 6, ಇನ್ನೊಂದು ವರ್ಗೀಕರಣಕ್ಕೆ 5 ಅಂತ ಕೊಟ್ಟು ಎಲ್ಲಾರನ್ನೂ ಸೇರಿಸ್ಬಿಟ್ರು. ಆ ಮೂರನೇ ವರ್ಗೀಕರಣ ಬಹಳ ತೊಂದರೆಗೀಡಾಗಿದೆ. ಯಾಕಂದ್ರೆ ಮೊದಲಿದ್ದಂಥ ನಾಲ್ಕು ವರ್ಗೀಕರಣಕ್ಕೆ, ನಾಲ್ಕು ಜಾತಿ ವರ್ಗೀಕರಣದಲ್ಲಿ ಅಲ್ಲಿ 5%, 4% ಕೊಟ್ಟಿದ್ರು. ಉಳಿದವರಿಗೆ 59 ಜಾತಿಗಳಿಗೆ 1% ಕೊಟ್ಟಿದ್ರು. ಹೀಗಾಗಿ ಇವರು ಮಾಡಿದಂಥ ತಪ್ಪನ್ನ ತಿದ್ದುಕೊಳ್ಳೋಕ್ಕೋಸ್ಕರ ಮತ್ತು ಸರ್ಕಾರ ನಾಗಮೋಹನ್ ದಾಸ್ ವರದಿ ಆಧಾರದ ಮೇರೆಗೆ ಮಾಡಲಾರದೆ ಬರೀ ಮೂರು ವರ್ಗೀಕರಣ ಮಾಡಿ ಮೀಸಲಾತಿಯನ್ನ ಇಟ್ಟರು. ಈ ಮೀಸಲಾತಿ ಬಗ್ಗೆ ನಾವು ಬಂಜಾರ ಸಂಘದ ವತಿಯಿಂದ ಹಾಗೂ ಕೆಲವೊಂದು ಅಲೆಮಾರಿ ಸಂಘದವರು ಎಲ್ಲರೂ ಸೇರಿ ಉಚ್ಚ ನ್ಯಾಯಾಲಯದಲ್ಲಿ ಮೀಸಲಾತಿಯನ್ನು ಪ್ರಶ್ನಿಸಲಾಗಿ ಇವತ್ತಿಗೆ ಯಾವುದೇ ಕಾರಣಕ್ಕೂ ಯಾವುದೇ ಅಪಾಯಿಂಟ್ಮೆಂಟು ಮಾಡಬಾರ್ದು ಮತ್ತು ಶಿಕ್ಷಣಕ್ಕೆ ರಿಸರ್ವೇಷನ್ ಕೊಡಬಾರ್ದು ಅಂತ ಸ್ಟೇ ಆದ ಕಾರಣ ಅದು ಈಗ 3/12ಕ್ಕೆ ಅವತ್ತು ಆರ್ಗ್ಯುಮೆಂಟ್ಗೆ ಇಟ್ಕೊಂಡಿದ್ದಾರೆ. ಆ ದಿವಸ ಏನು ತೀರ್ಮಾನ ಆಗತ್ತೋ, ಅಥವಾ ನಾಗಮೋಹನ್ ದಾಸ್ ವರದಿ ಕರೆಕ್ಟಾ ಅಥವಾ ಇವರು ಸರ್ಕಾರದವರು ತೆಗೆದುಕೊಂಡಂಥ ಆ ವರದಿ ಕರೆಕ್ಟಾ, ಅದರ ಬಗ್ಗೆ ಕೂಲಂಕುಷವಾಗಿ ಈ ಆರ್ಗ್ಯುಮೆಂಟ್ ಮಾಡಿ ನಾವೆಲ್ಲ ಗೆಲ್ತೀವಿ, ಈ ವರ್ಗೀಕರಣ ಮಾಡಿದ್ದೇ ತಪ್ಪು ಅಂತ ಗೆಲ್ತೀವಿ ಅನ್ನೋದು ಒಂದು ಭರವಸೆ ಇಟ್ಕೊಂಡಿದ್ದೀವಿ ಅಂತ ಹೇಳ್ತಾ, ಮೀಸಲಾತಿ ಹೋದರೇನೆ ಒಳ್ಳೆಯದು, ನಾವೆಲ್ಲ ಸಂಘಟಿತರಾಗಿರ್ತೀವಿ ಅಂತ ಹೇಳ್ತಾ ಈ ಮಾತನ್ನು ನಾನು ಮುಗಿಸ್ತೀನಿ.
ಇಷ್ಟು ದಿವಸ ನಾವು ಎಲ್ಲರಿಗೂ ಗೊಂದಲದಲ್ಲಿ ಇದ್ದಂತ ಸಮಾಜಕ್ಕೆ ತಾವು ಪೂರ್ತಿ ಕ್ಲಾರಿಫಿಕೇಶನ್ ಕೊಟ್ರಿ. ನಮಗೆ ಧನ್ಯವಾದಗಳು sir. Thank you sir.
Thank you.